ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಪರಮಶ್ರೇಷ್ಠವಾದಂಥ ಯೋಗಿ ಯಾವ ಫಲಾಪೇಕ್ಷೆ ಇಲ್ಲದೆ ಮಾಡುವಂಥ ಅನನ್ಯವಾದ ಭಕ್ತಿಯನ್ನು, ಅನನ್ಯವಾದಂಥ ಒಂದು ಧ್ಯಾನವನ್ನು ಮಾಡುವುದರಿಂದ ಅವನು ಪರಮ ಪದವಿಯನ್ನು ಪಡೆಯುವುದರಲ್ಲಿ ಅನುಮಾನ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಅರ್ಜುನನಿಗೆ ನೀಡಿದ. ಈ ದಿನ ನಾನು ಒಂಬತ್ತನೇ ಅಧ್ಯಾಯ ರಾಜವಿದ್ಯಾ ರಾಜಗುಹ್ಯ ಯೋಗ ಅನ್ನುವಂಥ ಒಂಬತ್ತನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ರಾಜವಿದ್ಯಾ ಮತ್ತು ರಾಜಗುಹ್ಯ ಯೋಗ ಅಂದರೆ ಸೂಕ್ಷ್ಮವಾಗಿ ಅದರ ಅರ್ಥ, ವಿದ್ಯೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ರಾಜವಿದ್ಯೆ. ರಾಜ ಅನ್ನುವಂಥ ಪದವನ್ನು ಅತ್ಯಂತ ಶ್ರೇಷ್ಠವಾದ, ಉನ್ನತವಾದ, ಉತ್ತಮವಾದ ಅನ್ನುವಂಥ ಅರ್ಥದಲ್ಲಿ ಬಳಕೆ ಮಾಡುವಂಥದ್ದು ಸಹಜ. ಆದ್ದರಿಂದ ಈ ಅಧ್ಯಾಯದಲ್ಲಿ ಹೇಳುವಂಥ ಮಾಹಿತಿ ಇದು ರಾಜವಿದ್ಯೆ ಮತ್ತು ರಾಜಗುಹ್ಯ, ಅತ್ಯಂತ ಗುಟ್ಟಾದದ್ದು ಅಥವಾ ರಹಸ್ಯವಾದದ್ದು ಅಂತ ಶಬ್ದಶಃವಾಗಿ ಅರ್ಥ ಕೊಡುತ್ತೆ. ಆದರೆ ಆಂತರಿಕವಾಗಿ ನಾವು ಯೋಚನೆ ಮಾಡಿದಾಗ ಅತ್ಯಂತ ಸೂಕ್ಷ್ಮವಾದದ್ದು ಅಂತ ಕೂಡ ನಾವು ತಿಳ್ಕೊಳ್ಬಹುದು. ಯಾಕೆ ಅಂತಂದರೆ ಅತ್ಯಂತ ಸೂಕ್ಷ್ಮವಾದಂಥ ವಿಷಯಗಳನ್ನು ನಾವು ಅತ್ಯಂತ ರಹಸ್ಯವಾಗೇ ಇಟ್ಟಿರ್ತೀವಿ. ಅವು ತುಂಬ ಸೂಕ್ಷ್ಮವಾಗಿರ್ತವೆ, ಅವನ್ನು ಹೆಚ್ಚು ಬಹಿರಂಗಪಡಿಸುವಂತಹದ್ದು ಇರಲ್ಲ. ಆದ್ದರಿಂದ ಅತ್ಯಂತ ಸೂಕ್ಷ್ಮವಾದ, ಅತ್ಯಂತ ಉನ್ನತವಾದಂಥ ವಿದ್ಯೆಯಿಂದ ಕೂಡಿರುವಂಥ ವಿಷಯ ವಿಷಯವಾದ್ದರಿಂದ ಇದನ್ನು ರಾಜವಿದ್ಯಾ ರಾಜಗುಹ್ಯ ಯೋಗ ಅಂತ ಇದನ್ನು ಕರೆದಿದ್ದಾರೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪ್ರಾರಂಭ ಮಾಡ್ತಾ ಇದ್ದಾನೆ. ಅರ್ಜುನನಿಗೆ ಏನನ್ನು ತಿಳಿಸ್ತಾನೆ ಅಂತ ನೋಡೋಣ. ಅಥ ನವಮೋಧ್ಯಾಯ ರಾಜವಿದ್ಯಾ ರಾಜಗುಹ್ಯ ಯೋಗ. ಶ್ರೀ ಭಗವಾನುವಾಚ ಇದಂತು ತೇ ಗುಹ್ಯತಮಂ ಪ್ರವಕ್ಷ್ಯಾಮ್ಯನಸೂಯವೇ ಜ್ಞಾನಂ ವಿಜ್ಞಾನ ಸಹಿತಂ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್ ಅಂತ ಹೇಳ್ದ. ಅಂದರೆ ಅರ್ಜುನನಿಗೆ ಭಗವಂತ ಹೇಳ್ತಾ ಇದ್ದಾನೆ, ಯಾವುದನ್ನು ತಿಳಿದುಕೊಂಡು ಸಂಸಾರದಿಂದ ಮುಕ್ತನಾಗುವುದಕ್ಕೆ ಸಾಧ್ಯ ಇದೆಯೋ ಅಂಥ ಗುಹ್ಯತಮವಾದಂಥ, ರಹಸ್ಯತಮವಾದಂಥ ಮತ್ತು ವಿಜ್ಞಾನದಿಂದ ಕೂಡಿದಂಥ ಜ್ಞಾನವನ್ನು ನಾನು ನಿನಗೆ ಹೇಳ್ತೀನಿ ಅಂತೇಳಿ ಭಗವಂತ ಹೇಳಿದ. ಅಂದರೆ ಇಲ್ಲಿ ಈ ಶ್ರೀಕೃಷ್ಣ ಅರ್ಜುನನಿಗೆ ಏನನ್ನು ಹೇಳೋದಕ್ಕೆ ಹೊರಟಿದ್ದಾನೆ ಅಂದರೆ, ಇದು ಅತ್ಯಂತ ಶ್ರೇಷ್ಠವಾದ ವಿದ್ಯೆ ಮತ್ತು ಈ ರಾಜವಿದ್ಯೆಯನ್ನು, ರಾಜಗುಹ್ಯವಾದಂಥದ್ದು ಆಗಿರುವಂಥ ಈ ವಿದ್ಯೆಯನ್ನು ಅಸೂಯಾರಹಿತನಾದಂಥ ನಿನಗೆ, ಅಸೂಯಾರಹಿತನಾದ ಅರ್ಜುನ, ಅರ್ಜುನನ್ನ ಯಾವ ಅಸೂಯೆ ಇಲ್ಲದವನು, ಯಾರ ಮೇಲೂ ಯಾವ ಅಸೂಯೆ ಇಲ್ಲದೆ ಇರ್ತಕ್ಕಂಥವನು ಅಂತ ಅರ್ಜುನನ್ನ ಕರಿತಾ ಇದ್ದಾನೆ. ಅಸೂಯಾರಹಿತನಾದಂಥ ಅರ್ಜುನನಿಗೆ ವಿಶೇಷವಾದ ಜ್ಞಾನದಿಂದ ಕೂಡಿರುವಂಥ ಜ್ಞಾನವನ್ನು ನಾನು ನಿನಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ವಿಶೇಷವಾದ ಜ್ಞಾನ ಇದನ್ನಾಗಲೇ ಹಿಂದೆ ಪ್ರಾರಂಭ ಮಾಡಿದ್ದ. ಏಳನೇ ಅಧ್ಯಾಯದಲ್ಲಿ ಭಗವಂತ ಈ ವಿಜ್ಞಾನ ಅನ್ನುವಂಥ ಮಾತನ್ನು ಬಳಸಿದ್ದ, ಜ್ಞಾನ ವಿಜ್ಞಾನ ಅನ್ನುವಂಥದ್ದು. ಆ ಜ್ಞಾನ ವಿಜ್ಞಾನ ಅಂದರೆ ವಿಜ್ಞಾನದಿಂದ, ಅಂದರೆ ವಿಶೇಷವಾದಂಥ ಜ್ಞಾನದಿಂದ ಕೂಡಿರುವಂಥ ಜ್ಞಾನ, ಅತ್ಯಂತ ಉನ್ನತವಾದಂಥ ಜ್ಞಾನವನ್ನು ವಿಜ್ಞಾನ ಅಂತ ಕರೆದಿದ್ದಾರೆ. ಅಂಥ ಜ್ಞಾನವನ್ನು ನಾನು ನಿನಗೆ ತಿಳಿಸ್ತೀನಿ ಅಂತ ಹೇಳಿದ್ದಾನೆ. ಮತ್ತೆ ಮುಂದುವರೆದು ಏನು ಹೇಳ್ತಾ ಇದ್ದಾನೆ ಅಂದರೆ, ರಾಜವಿದ್ಯಾ ರಾಜಗುಹ್ಯಂ ಪವಿತ್ರವಿಧಿಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮಂ ಸುಸುಖಂ ಕರ್ತುಮವ್ಯಯಂ ಅಂತ ಹೇಳ್ದ ಭಗವಂತ. ಅಂದರೆ ಇದು ರಾಜವಿದ್ಯೆ, ಮತ್ತೆ ಅದನ್ನೇ ಹೇಳ್ತಾ ಇದ್ದಾನೆ, ಇದು ರಾಜವಿದ್ಯೆ, ಇದು ಅತ್ಯಂತ ಗೂಢವಾಗಿರುವಂಥದ್ದು, ಈ ವಿದ್ಯೆ ಪವಿತ್ರವಾದದ್ದು ಮತ್ತು ಪ್ರತ್ಯಕ್ಷ ಅನುಭವಕ್ಕೆ ಯೋಗ್ಯವಾದಂಥದ್ದು, ಧರ್ಮದಿಂದ ಕೂಡಿರುವಂಥದ್ದು ಅಂತ ಹೇಳ್ತಾ ಇದ್ದಾನೆ. ಈಗ ಹೇಳುವಂಥ ಈ ವಿಜ್ಞಾನದಿಂದ ಕೂಡಿರುವ ಈ ಜ್ಞಾನ ನಿನಗೆ ತಿಳಿಸಬೇಕಾಗಿರುವಂಥದ್ದು ಹೇಗಿದೆ ಅಂದರೆ ಅತ್ಯಂತ ಗೂಢವಾಗಿದೆ ಮತ್ತು ಅತ್ಯಂತ ಪರಮ ಪವಿತ್ರವಾಗಿದೆ ಮತ್ತು ಯೋಗ್ಯ ಧರ್ಮದಿಂದ ಕೂಡಿರುವಂಥದ್ದು, ಆಚರಿಸುವುದಕ್ಕೆ ಸುಲಭ ಮತ್ತು ಅವಿನಾಶಿಯಾದದ್ದು ಅಂತ ಹೇಳ್ತಾ ಇದ್ದಾನೆ. ಅಂಥ ಒಂದು ವಿದ್ಯೆಯನ್ನು ಈಗ ನಾನು ನಿನಗೆ ತಿಳಿಸ್ತೀನಿ. ಅತ್ಯಂತ ರಹಸ್ಯವಾದ್ದು ಮತ್ತು ರಹಸ್ಯವಾದ್ದನ್ನು ಕಲಿಬೇಕು ಅಂತಂದರೆ ನಾವು ಕಷ್ಟಪಡಬೇಕು ಸ್ವಲ್ಪ. ಆದರೂ ಕೂಡ ಇಲ್ಲಿ ಶ್ರೀಕೃಷ್ಣ ಇದು ಅತ್ಯಂತ ಸುಲಭವಾದದ್ದು ಅಂತ ಹೇಳ್ತಾನೆ. ಯಾಕೆ ಅಲ್ಲಿ ಆ ರೀತಿ ಹೇಳ್ತಾನೆ ಅಂತಂದರೆ, ನಾವು ಆಂತರಿಕವಾಗಿ ಯೋಚನೆ ಮಾಡಬೇಕು. ನಾವು ಸಂಸಾರವನ್ನು ನಡೆಸೋದಕ್ಕೋಸ್ಕರ ಎಷ್ಟೋ ರೀತಿಯ ಕಷ್ಟಗಳನ್ನು ಪಡ್ತೀವಿ, ನಾನಾ ರೀತಿಯ ಜಂಜಾಟಗಳನ್ನು ಅನುಭವಿಸ್ತೀವಿ, ನಾನಾ ಕಷ್ಟಪಡ್ತೀವಿ, ನಾನಾ ಜನಗಳ ಹತ್ರ ದ್ವೇಷ ಅಸೂಯೆ ಮುಂತಾದವುಗಳನ್ನೆಲ್ಲ ಕಟ್ಕೊತೀವಿ. ಅದಕ್ಕೆ ಹೋಲಿಕೆ ಮಾಡಿದಾಗ ಈ ಸಂಸಾರ ಜಂಜಾಟದಿಂದ ಮುಕ್ತರಾಗುವಂಥ ಪ್ರಯತ್ನ ಮಾಡುವುದು ಇದೆಯಲ್ಲ, ಇದು ಅತ್ಯಂತ ಸುಲಭವಾದದ್ದು ಅನ್ನುವಂಥ ಅರ್ಥವನ್ನು ಇಟ್ಕೊಂಡು ಭಗವಂತ ಈ ರೀತಿ ಅರ್ಜುನನಿಗೆ ತಿಳಿಸ್ದ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.